ಗಂಡು ಕೂಸಿನ ನಾ ಕೊಡ್ತೀನಿ, ಹೆಣ್ಣು ಕೂಸಿನ ನೀ ಕೊಡು ಕೈಯಾಗ ಹಿಡ್ದ. ಮತ್ತ ಅದು ನೀ ಯಾನ ಹುಟ್ಟುಕೋಬೇಕು, ಮತ್ತೆ ಹೆಂಗಸರು ಕೆಲಸ ಅಲ್ಲ, ಸೀರೆ ಉಟ್ಕೋಬೇಕು.
ಹೌದಾ? ಹೌದು, ಈ ಒಂದ್ ಕೆಲಸ ಮಾಡ್ರಿ ನೀವು.
ಏ ನನಗೇನು ಎಲ್ಲ ಒಪ್ತದ. ಈಗ ದೋತ್ರ ಉಟ್ಕೊ ಅಂದ್ರೆ ದೋತ್ರನ ಉಡ್ತೀನಿ, ಸೀರೆ ಉಡ್ತ ಗಂಡ ಮಕ್ಳು ಸೀರೆ ಉಡ್ತಂದ್ರ ಸೀರೆ ಉಡ್ತಾನ.
ಇಲ್ಲ,
ಹೌದು, ನಮ್ಮ ಅಪ್ಪಗಳು ಉಟ್ಟಾರ, ಉಡಾಕೆ ನನಗೇನ ನಾಚಿಕ್ ಬರ್ತದ?
ಅದಕ್ಕೆ ಸಂಬಂಧ ರೀ.
ಅದಕ್ಕೇನು ಸುಮ್ಮ ಒಂದ್ ರೌಂಡ್ ಹಾದ್ ಬರ್ತೀನಿ.
ಹಿಂಗ ತಾಯಿ ಬಿಡು.
ಅದು ರೌಂಡ್ ಹಾಯ್ಬೇಕಾರೆ ಅದಕ್ಕೂ ಅದಕ್ಕೂ ಹೊಯ್ಯಿಲ್ಲ, ಧರ್ಮದ ರಕ್ಷಣೆಗೋಸ್ಕರ ರೌಂಡ್ ಹಾದ್ ಬರ್ತೀನಿ.
ಹಾ, ಸುಮ್ ಸುಮ್.
ಮಕ್ಕಳ ಹಡದ ಹೆಣ್ಣು ಕೂಸಿನ ದೈವದ ಕೈಯಾಗ ನೀ ಕೊಡು.
ಹೌದ.
ನಿಮ್ಮ ಅವ್ವನ ಸೀರೆ ನಮ್ಮ ಅಪ್ಪನ ದೋತ್ರಕ್ಕೆ ಟಚ್ ಮಾಡ್ಲಾರ್ದೆ ಮುಂಜಾನೆ ಎದ್ದ ಮಂಗಳಾರತಿ ಆಗೋರ್ದ ಗಂಡ ಕೂಸಿನ ನಾಲ್ಕು ದೈವದ ಕೈಯಾಗ ಕೊಡ್ತೀನಿ.
ಹೌದಾ?
ಗಂಡು ಕೂಸಿನ ನಾ ಕೊಡ್ತೀನಿ, ಹೆಣ್ಣು ಕೂಸಿನ ನೀ ಕೊಡು ಕೈಯಾಗ ಹಿಡ್ದ. ಮತ್ತ ಅದು ನೀ ಯಾನ ಹುಟ್ಟುಕೋಬೇಕು, ಮತ್ತೆ ಹೆಂಗಸರು ಕೆಲಸ ಅಲ್ಲ, ಸೀರೆ ಉಟ್ಕೋಬೇಕು.
ಹೌದಾ? ಹೌದು, ಈ ಒಂದ್ ಕೆಲಸ ಮಾಡ್ರಿ ನೀವು.
ಏ ನನಗೇನು ಎಲ್ಲ ಒಪ್ತದ. ಈಗ ದೋತ್ರ ಉಟ್ಕೊ ಅಂದ್ರೆ ದೋತ್ರನ ಉಡ್ತೀನಿ, ಸೀರೆ ಉಡ್ತ ಗಂಡ ಮಕ್ಳು ಸೀರೆ ಉಡ್ತಂದ್ರ ಸೀರೆ ಉಡ್ತಾನ.
ಇಲ್ಲ,
ಹೌದು, ನಮ್ಮ ಅಪ್ಪಗಳು ಉಟ್ಟಾರ, ಉಡಾಕೆ ನನಗೇನ ನಾಚಿಕ್ ಬರ್ತದ?
ಅದಕ್ಕೆ ಸಂಬಂಧ ರೀ.
ಅದಕ್ಕೇನು ಸುಮ್ಮ ಒಂದ್ ರೌಂಡ್ ಹಾದ್ ಬರ್ತೀನಿ.
ಹಿಂಗ ತಾಯಿ ಬಿಡು.
ಅದು ರೌಂಡ್ ಹಾಯ್ಬೇಕಾರೆ ಅದಕ್ಕೂ ಅದಕ್ಕೂ ಹೊಯ್ಯಿಲ್ಲ, ಧರ್ಮದ ರಕ್ಷಣೆಗೋಸ್ಕರ ರೌಂಡ್ ಹಾದ್ ಬರ್ತೀನಿ.
ಹಾ, ಸುಮ್ ಸುಮ್ಕೆ ಉಟ್ಕೊಂಡ್ ಉಟ್ಕೊಂಡ್ ತಿರ್ಗಾಡ್ಕೊತ ಹೋಗುದಲ್ಲ.
ಸುಮ್ ಸುಮ್ಕ ಸೋಕೆ ಮಾಡಕ ಸೀರೆ ಉಡಂಗಿಲ್ಲ ನಾವ ಗಂಡ ಮಕ್ಕಳ, ಧರ್ಮದ ರಕ್ಷಣೆಗೋಸ್ಕರ ಉಡ್ತೀವಿ.
ಹಾ, ಹೌದು.
ನೀವು ನೋಡ್ಬೇಕಾರ ಒಂದಿಟ್ಟು ಸೈಡ್ ಪಿನ್ ವಾರ ಈ ಕಡೆ ನೋಡಿ ಈ ಕಡೆ ನೋಡಿ ಹಿಂಗ್ ಮಾಡ್ತೀರಿ. ಹಾ, ನಿಮ್ಮ ಸೈಡ್ ಪಿನ್ಗಳು ಇವು. ಮತ್ತ ತುಟ್ಟಿಗೆ ಲಿಪ್ಟಿಕ್ ಆದ ಬ್ಯಾರೆ ನಿಮ್ಮ ಅವುಗಳದು.
ಹಾ, ಮತ್ತ ಮತ್ತ ಅದೊಂದ್ ಬೇರೆ 15 ಇಸ್ಕೊಂಡ್ ಹೋತಾರ ಅವ್ರ.
ಅದಕ್ಕಾಗಿ ಹಾ, ಶರೀರದೊಳಗೆ ನಮ್ಮ ಅಪ್ಪನ ಸ್ಥಾನ ಹೆಚ್ಚಿಂದ ಐತಿ.
ಇದಕ್ಕ ಬಾಳ ದೊಡ್ಡದದ.
ಶರೀರ ಅನ್ನೋದು ಹೆಣ್ಣದ, ಆತ್ಮ ಅನ್ನೋದು ಗಂಡದ.
ಹೆಂಗದ?
ಆತ್ಮ ಗಂಡದ ಕರೆ ಆತ್ಮ ಅನ್ನೋದು ಅಮರಾಗಿ ಉಳಿದದ. ನಿಮ್ಮ ಅವ್ವನ ಶರೀರ ನಾಶ ಆಗಿ ಭೂಮಿಯೊಳಗೆ ಸುಟ್ಟು ಹೋಗ್ಯದ.
ಹೌದಾ?
ನಿಮ್ಮ ಅವ್ವನ ಕೂನಿ ಎದಕ್ಕೂ ಉಳಿದಿಲ್ಲ. ಹಚ್ಚ ತಮ್ಮ ಮುಂದಿನ ಸಂದಿಗೆ ಏನು ಕೂನು ಉಳಿದದ
ಹಚ್ಚ ನಿಮ್ಮ ಅವನ್
ಹಚ್ಚು. ಯಾನ್ ಹಚ್ಚುದು? ಕೋನ ಹಚ್ಚುದು.
ಕೋನ ಹಚ್ಚದ್ರಿ.
ಯಾನ್ ಸಿಗಾನ್ ಹಿಡ್ದ ಹಿಡಿದು ಅಣ್ಣ ತಮ್ಮ ಪಾಳೆ ಬಾರಿ ಹಿಡ್ದಿ.
ಚಲ ಸಿಕ್ಕಿವತ್ ಇವತ್ತು ಏನ್ ಸ್ವಚ್ಛ ಭಾರತ ಆಯ್ದನಿ ಇವತ್ತು.
ಅಂದ್ರ ಇವ್ ಯಾಕೆ ಹಿಡ್ದನ್ ಗೊತ್ತನ್ರಿ ತಮ್ಮ?
ಹಾ
ಅವಾಗ ನನಗ ಬಾಳ ಸಲ ಕಾರ್ಯಕ್ರಮ ಆಗ್ಯಾವ ಕಾಕ.
ಹಾ
ಬಾಳ ಸಲ ಕಾರ್ಯಕ್ರಮದಾಗ ಹೆಣ್ಣಿನ ಪಾತ್ರನ ನಾ ಹಿಡ್ದೀನಿ, ಗಂಡಿನ ಪಾತ್ರನ ತಾ ಹಿಡ್ಕೊಂಡು ಕೂತಿದ್ದ.
ಹಾ, ಬೆಳೆಸಬೇಕ್ರಿ ವಿಷಯ ಹಿಂಗ ಒಳಗೆ ಬೆಳೆಸೋ ಕೆಪಾಸಿಟಿ ಬೇಕ.
ಈಗ ಏನ್ ಮಾಡ್ಯಾನ, ಅಕ್ಕ ಏನೇನು ಮಾತಾಡ್ತಾಳ ನೋಡ್ಬೇಕಂದ್ರೆ ಗಂಡಿನ ಪಾತ್ರ ನನಗೆ ಕೊಟ್ಟನ, ಹೆಣ್ಣಿನ ಪಾತ್ರ ತಾ ತಗೊಂಡ ನೀವು.
ಹಾ, ಮತ್ತ ಏ ಅದಕ್ಕ ಮತ್ತೆ ಯೂಟ್ಯೂಬ್ ತಾಳ್ ಬರ್ಸ ಅವ್ರ ಕಣ್ಣೆ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡ್ ಮತ್ತೆ ಕಲ್ವಾಣ ಮತ್ತೆ ಸಿದ್ದೋಣ ಹೇಳವನೆ ಇದು ವಿಷಯ ಮಾತಾಡ್ ನೋಡಿ ಸಿದ್ದೋಣ.
ಎಷ್ಟು ಕುಲ್ಕಂಡದ ನೋಡು. ಹಿಂಗ ಏ ಇಲ್ಲ, ಹಂಗೇನಿಲ್ಲ, ಅವರೆಲ್ಲ ತಂದೆಗಳ ಪಾಟಿದಾರ.
ಹಾ,
ನಿಮ್ಮ ಅವ್ವಗಳು ಬಾಳಾರ. ಇನ್ನೊಂದನ್ನ 5:30 6 ಗಂಟೆ ಮಟ್ಟ ಮಾತ್ರ ಇಲ್ಲಿ ಕುಂದಿರ್ತಾರ ನಿಮ್ಮ ಅವ್ವಗಳ.
ಮತ್ ನಮ್ಮ ಅಪ್ಪನ ಅಂಜಿಕೆಗಾಗಿ ರೊಟ್ಟಿ ಬಡ್ಲ್ಯಾಕ ಹೋಗಬೇಕ.
ಒಲಿಬುದ್ಧಿ ತೆಗಿಯಕ್ ಹೋಗೇಬೇಕು ನಿಮ್ಮವ್ವ.
ಮತ್ತ ನಮ್ಮ ಅಪ್ಪ ಆ ಕಡೆ ಬರ್ತಾನ ಕುದುರೆ ಏರಿ.
ಹೌದು, ಅದಕ್ಕಾಗಿ ಅದಕ್ಕ ಹೇಳ್ತೇನೆ ತಮ್ಮ, ವಿಷಯ ಮುಂದಿನ ಸಂದಿಗೆ ಏನು ಮಾತಾಡ್ತಿ ಮಾತಾ ಅದಕ್ಕ ಹೇಳ್ತಾರ.
ಏನವ?
ಇರ್ಲಿ, ಬಾಳ ಮಾತಾಡೋದು ಬೇಡ.
ಏ, ಮಾತಾಡ್ರಿ.
ಇನ್ನ ಹೇಳ್ಬೇಕ 5 ಗಂಟೆ ಆಗ್ಯದ, ಚಾರ್ ಹಾಡ್ಬೇಕಾರ 5:30 ಗಂಟೆ ಆಗ್ತದ.
ಹೌದ್.
ಲಾಸ್ಟ್ ತಮ್ಮ ಏನು ಮಾತಾಡ್ತಾನ ನೋಡೋಣ್ರಿ. ಹೌದಿಲ್ಲ? ಇವ್ರ ಅವನ ಪತಿವ್ರತ ಧರ್ಮದ ಬಗ್ಗೆ ಹೇಳ್ತಾನ, ಹೆಪ್ಪಗಟ್ಟಿದ್ ಹೇಳ್ತಾನ, ಸಿರಿ ಉಟ್ಕೊಂಡದ್ ಹೇಳ್ತಾನ.
ಹೌದ್.
ಮತ್ತ ಹೆಣ್ಣು ಕೂಸಿನ ದೈವದ ಕೈಯಾಗ ಅವ್ ಕೊಡ್ಬೇಕು, ಗಂಡು ಕೂಸಿನ ಎತ್ತಿ ದೈವದ ಕೈಯಾಗ ನಾ ಕೊಡ್ಬೇಕು.
ಹೌದು, ಯಾರೇ ಕೊಡ್ರಿ, ಅವ್ರ ಹೆಣ್ಣು ಕೂಸಿನ ಬೆಳೆಸಿದಾರ ಜಿಲೇಬಿ ನನಗ್ ಕೊಡ್ರಿ, ನಾ ಕೊಡ್ತೀನಿ. ನೀವು ಗಂಡು ಕೂಸಿನ ಬೆಳೆಸಿ ನೀವು ಮಕ್ಕಳು ಕೊಟ್ರ ಪೇಡೆ ನೀವು ಕೊಡ್ರಿ, ನಾ ಮಂದಿ ಕೊಟ್ಬಿಡ್ತೀನಿ.
ಹಿಂಗ ಹೌದಿಲ್ಲ?
ನೀ ಎಲ್ಲ ಉಂಡಿ ತಿನ್ಕೋತ ಹೋಗಿ ನಿಮ್ಮ ಮನಿ.
ಅದಕ್ಕಾಗಿ ತಮ್ಮ ಬೀರಣ್ಣ ದೇವರ ಕಾಮರತಿನ ತಗೊಂಡು ಬರುತ್ತ ಮುಂದೆ ಸೀರೆ ಉಟ್ಕೊಂಡು ಹೋಗ್ಯಾನ.
ಹೌದ್. ಹೌದು. ಹೌದೇವ, ಹೌದು.
ನನ್ನ ಮಗಳ ಸಲುವಾಗಿ ನೀವು ಉಟ್ಕೊಂಡು ಹೋಗಿದೆ ತಮ್ಮ. ಇದು ಮೊದಲು ತರಕ್ ಹಿಡ್ಕೊಂಡಿನ.
ಹೌದ್.
ಬರೀ ಯಕೋಚಿತವಾದ ಹೆಂಡತಿ ಸಲುವಾಗಿ.
ಭೀಮಣ್ಣ ಸಿಂದಗಿ.
ಯಾವ ಯಾನ್ ಉಡ್ತಾನೋ ದೇವ್ರಿಗೆ ಗೊತ್ತು ಬರ್ಮ.
ಏ, ಅವ ಎಲ್ಲಾ ಬಿಟ್ಟು ಹಿಂಗ್ ಬಾಳ ಬಿರ್ಸಿ ಬರ್ತಾರ ಕಡ್ಯಾಕ ಆತನವ.
ಅವ ಜಗಳ ಹಚ್ಚಿ ಕಡೆಕಾಗ.
ಮತ್ ಮಗಲ್ನ ಏನು ಮಾಡಿಲ್ರಿ.
ಇರ್ರಿ, ನಾಲ್ಕೇ ನುಡಿ ಚಾಲ ಹಾಡಿ.
ಹಾಡಿ.
ಆಚೆ ಕಡೆ ತಮ್ಮಗ ಪಾಳೆ ಕೊಡೋಣ, 5 ಗಂಟೆ ಆಗ್ಯದ.
ಹೌದ್.
ಚಾಲ ದಯವಿಟ್ಟು ಹೊಸದದ.
ಹೊಸ.